ಮನೆಗ್ ಬಾ ಅಂತ ನಯನ ಕರ್ದಾಗ ಸಾಮ್ರಾಟ್ಗೆ ಬರ್ತೀನಿ ಅಂತ ಹೇಳ್ಬೇಕೋ ಬರಲ್ಲ ಅನ್ಬೇಕೋ ಗೊತ್ತಾಗ್ಲಿಲ್ಲ. ಏನೂ ಮಾತಾಡದೆ ಎರಡ್ ಸೆಕೆಂಡ್ ಸೈಲೆಂಟ್ ಆಗೇ ಇದ್ದ. ಕೊನೆಗೆ ನಯನನೇ, what happened Samrat, yes or no ಏನಾದ್ರೂ ಒಂದ್ ಹೇಳು ಅಂತ ಕೇಳಿದ್ಲು. ಸಾಮ್ರಾಟ್ಗೆ ನಯನಯಿಂದ ಯಾವ ವಿಷಯನೂ ಮುಚ್ಚಿಡೋದು ಒಳ್ಳೇದಲ್ಲ ಅಂತ ಅನ್ನಿಸ್ತು. ಅವನು ಗಂಟ್ಲು ಸರಿ ಮಾಡ್ಕೊಂಡು, ಅದೇನಂದ್ರೆ ನನ್ಗೆ ಆಲ್ರೆಡಿ ಮದ್ವೆ ಆಗಿದೆ, ಈ ಟೈಮಲ್ಲಿ ನಾನು ಮನೆಗೆ ಹೋಗದೆ ನಿಮ್ಮನೆಗೆ ಬರೋದು ಅಷ್ಟು ಸರಿಯಲ್ಲ ಅಂದ. ನಯನ ಹತ್ತು ಸೆಕೆಂಡ್ ಫುಲ್ಲು ಸೈಲೆಂಟ್ ಆಗೋದ್ಲು. ಅವಳಿಗೆ ಎಷ್ಟು ದೊಡ್ಡ ಶಾಕ್ ಆಗಿರ್ಬೋದು ಅಂತ ಸಾಮ್ರಾಟ್ಗೆ ಅರ್ಥ ಆಯ್ತು. ಆದ್ರೆ ಸಾಮ್ರಾಟ್ ಏನೋ ಹೇಳೋದಕ್ಕೂ ಮುಂಚೆನೆ ನಯನ ಅವನನ್ನ ದಬಾಯಿಸ್ತಾ, ವಾಟ್, ನಿನ್ಗೆ ಮದ್ವೆ ಆಗಿದ್ಯಾ? ಯಾವಾಗ, ಹೇಗೆ? I mean ನಿನ್ಗಿನ್ನೂ ಮದ್ವೆ ಆಗೋ ವಯಸ್ಸೇ ಆಗಿಲ್ಲ ಅಲ್ಲ ಸಾಮ್ರಾಟ್. ನಾವ್ ಚಿಕ್ಕ ವಯಸ್ಸಲ್ಲಿದ್ದಾಗ ನೀನ್ ನನ್ನೇ ಮದ್ವೆ ಆಗ್ತೀನಿ ಅಂತ ನನಗ್ ಮಾತು ಕೊಟ್ಟಿದ್ದೆ, ಮರ್ತ್ಬಿಟ್ಯಾ? ಸಾಮ್ರಾಟ್ಗೆ ನಗು ಬಂತು. ಅವಳು ಚಿಕ್ಕ ವಯಸ್ಸಲ್ಲಿ ಹೇಗ್ ಬಿಹೇವ್ ಮಾಡ್ತಿದ್ಲೋ ಸೇಮ್ ಟು ಸೇಮ್ ಈಗ್ಲೂ ಹಾಗೆ ಬಿಹೇವ್ ಮಾಡ್ತಿದ್ಲು. ಅವಳು ಮನ್ಸಲ್ಲಿ ಏನು ಇಟ್ಕೊಳ್ದೆ ಓಪನ್ ಆಗಿ ಹೇಳ್ಬಿಡ್ತಿದ್ಲು. ಎದುರುಗಡೆ ಇರೋರ್ಗೆ ಮುಜುಗರ ಆಗುತ್ತೆ ಅಂತಾನೂ ಯೋಚನೆ ಮಾಡ್ತಿರ್ಲಿಲ್ಲ. ಸಾಮ್ರಾಟ್ ತಲೆ ಕೆರ್ಕೊಂಡು, ಅದೊಂದ್ ದೊಡ್ಡ ಕತೆ ನಂದಿತಾ, ನಾವ್ ಇನ್ನೊಂದ್ಸಲ ಯಾವಾಗ್ಲಾದ್ರೂ ಸಿಕ್ತಾಗ ಹೇಳ್ತೀನಿ ಬಿಡು ಅಂದ. ಹಾ ಸರಿ. ನಂತರ ಕಾರ್ ಸ್ಟಾರ್ಟ್ ಮಾಡ್ದ. ಸ್ವಲ್ಪ ಹೊತ್ತಿನ ನಂತರ ಸಾನ್ಯಾ ಮನೆ ರೀಚ್ ಆದ. ಪಾರ್ಕಿಂಗ್ ಲಾಟಲ್ಲಿ ಕಾರ್ ನಿಲ್ಸಿ ಮನೆ ಒಳಗೆ ಹೋದ. ಅವನು ಲಿವಿಂಗ್ ರೂಮಿಗೆ ಬಂದಾಗ ಅಲ್ಲಿ ಯಾರೂ ಕಾಣಿಸ್ಲಿಲ್ಲ. ಸೊ ನೇರವಾಗಿ ಸಾನ್ಯಾ ರೂಮ್ ಕಡೆ ಹೊರಟ. ಅಲ್ಲಿ ನೋಡಿದ್ರೆ ರೂಮ್ ಡೋರ್ ಕ್ಲೋಸ್ ಆಗಿತ್ತು. ಸಾಮ್ರಾಟ್ ಡೋರ್ ನಾಕ್ ಮಾಡ್ದ. ಸ್ವಲ್ಪ ಹೊತ್ತಾದ್ಮೇಲೆ ಸಾನ್ಯಾ ಡೋರ್ ಓಪನ್ ಮಾಡಿ ಜೋರ್ ವಾಯ್ಸಲ್ಲಿ ಏನು ಅಂತ ಕೇಳಿದ್ಲು. ಅದು ನಾನ್ ಸ್ವಲ್ಪ ಹೊತ್ತು ಮಲ್ಕೋಬೇಕಿತ್ತು. ಸಾನ್ಯಾ ಸಿಟ್ಟಲ್ಲಿ, ನನ್ ಚಿರಾಗ್ನೆ ಮದ್ವೆ ಆಗ್ಬೇಕಿತ್ತು, ನಮ್ ಮಧ್ಯೆ ಪ್ರೀತಿ ಇಲ್ದೇ ಇದ್ದಿದ್ರು ಅಟ್ಲೀಸ್ಟ್ ನನ್ನ ಕೇರಾದ್ರೂ ಮಾಡ್ತಿದ್ದ ಅಂದ್ಲು. ಸಾನ್ಯಾ, ಏನ್ ಹೇಳ್ತಿದ್ಯಾ? ನೀನು ಆ ಚಿರಾಗ್ನ ಮದ್ವೆ ಆಗೋದಾ? ಚಚಾ, ಇಂಪಾಸಿಬಲ್. ಹೋ, ನಾನ್ ಯಾರನ್ ಮದ್ವೆ ಆಗ್ಬೇಕು ಯಾರನ್ ಆಗ್ಬಾರ್ದು ಅಂತ ನೀನೇ ಡಿಸೈಡ್ ಮಾಡ್ತೀಯಾ ಹಾ ಅಂತ ಅವಳು ಗುರಾಯಿಸ್ಕೊಂಡು ಕೇಳಿದಾಗ ಸಾಮ್ರಾಟ್ ಮತ್ತೆ ಸೈಲೆಂಟ್ ಆದ. ಸಾನ್ಯಾ ಕೋಪದಿಂದ ರೂಮ್ ಡೋರ್ನ ಡಬ್ ಅಂತ ಕ್ಲೋಸ್ ಮಾಡಿ ಒಳಗ್ ಹೋದ್ಲು. ನಿರಾಸೆಯಿಂದ ಸಾಮ್ರಾಟ್ ಮತ್ತೆ ಕೆಳಗಡೆ ಬಂದು ಮಲ್ಕೊಳ್ಳೋದಕ್ಕೆ ಸರ್ವೆಂಟ್ಸ್ ರೂಮ್ಗೆ ಹೋದ. ರಾತ್ರಿ ಇಡೀ ನಿದ್ದೆ ಇಲ್ದೆ ಟಯರ್ಡ್ ಆಗಿರೋದ್ರಿಂದ ಮಲಗಿದ ತಕ್ಷಣ ನಿದ್ದೆ ಬಂದ್ಬಿಡ್ತು. ಮಾರನೇ ದಿನ ಬೆಳಿಗ್ಗೆ ತಾನ್ ಸರ್ವೆಂಟ್ ರೂಮಲ್ಲಿ ಮಲಗಿದ್ದೀನಿ ಅಂತ ಶ್ರೀಕಂಠ ದತ್ತ ಅವ್ರಿಗೆ ಡೌಟ್ ಬರಬಾರ್ದು ಅನ್ನೋ ಕಾರಣಕ್ಕೆ ಬೇಗ ಎದ್ದ. ಒಂದ್ ವೇಳೆ ತಾತಂಗ್ ಗೊತ್ತಾಗಿದ್ದಿದ್ರೆ ಸಾನ್ಯಾ ಸಾಮ್ರಾಟ್ ಇಬ್ರು ಪ್ರಾಬ್ಲಮಲ್ಲಿ ಸಿಗಾಕೊಳ್ತಿದ್ರು. ಸಾಮ್ರಾಟ್ ರಾಕೆಟ್ ಸ್ಪೀಡಲ್ಲಿ ಸಾನ್ಯಾ ರೂಮ್ ಹತ್ರ ಹೋಗಿ ಒಂದೇ ಸಮ ಡೋರ್ ನಾಕ್ ಮಾಡೋದಕ್ ಶುರು ಮಾಡ್ದ. ಆದ್ರೆ ಸಾನ್ಯಾ ಏನೂ ರಿಯಾಕ್ಟೇ ಮಾಡ್ಲಿಲ್ಲ. ಕೊನೆಗೆ ತಾನೇ ಡೋರ್ ಹ್ಯಾಂಡಲ್ನ ತಿರುಗಿಸ್ದಾಗ ಒಳಗಡೆಯಿಂದ ಲಾಕ್ ಆಗಿಲ್ಲ ಅನ್ನೋದು ರಿಯಲೈಸ್ ಆಯ್ತು. ನಿಧಾನವಾಗಿ ಡೋರ್ ಓಪನ್ ಮಾಡಿ ರೂಮ್ ಒಳಗಡೆ ಹೋದ. ಒಳಗ್ ಕಾಲಿಡ್ತಿದ್ದ ಹಾಗೆ ಫ್ರೀಸ್ ಆಗಿ ಹಾಗೆ ನಿಂತ್ಬಿಟ್ಟ. ಅವನ್ಗೆ ತನ್ ಕಣ್ಣಲ್ಲಿ ನೋಡ್ತಿರೋದನ್ನ ನಂಬೋದಕ್ಕಾಗ್ತಿರ್ಲಿಲ್ಲ. ಸಾನ್ಯಾ ಚೇರ್ ಮೇಲ್ ಕೂತ್ಕೊಂಡು ಕಾಲಿಗೆ ಲೋಷನ್ ಹಚ್ಕೋತಿದ್ಲು.
ಆಕ್ಚುಲಿ ಅವಳು ಕಿವಿಗೆ ಹೆಡ್ಫೋನ್ ಹಾಕಿದ್ಲು, ಹಾಗಾಗಿನೇ ಅವನು ಡೋರ್ ತಟ್ಟಿದ್ ಕೇಳಿಸಿರ್ಲಿಲ್ಲ. ಸಾನ್ಯಾಳ ತೆಳ್ಳನೆ ಬೆಳ್ಳಗಿರೋ ಕಾಲ್ಗಳನ್ನೇ ನೋಡ್ತಾ ಸಾಮ್ರಾಟ್ ಹಾಗೆ ಕಲ್ ಬಂಡೆ ತರ ನಿಂತ್ಬಿಟ್ಟ. ಅವಳು ಅದೆಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ಲು ಅಂದ್ರೆ ಅವಳ ಮೇಲಿಂದ ದೃಷ್ಟಿ ಕದ್ಲಿಸೋದಕ್ಕೆ ಅವನಿಗೆ ಮನ್ಸೇ ಆಗ್ಲಿಲ್ಲ. ನೆಕ್ಸ್ಟ್ ಮೂಮೆಂಟೇ ಸಾಮ್ರಾಟ್ಗೆ ತಾನ್ ಮಾಡ್ತಿರೋದು ಸರಿಯಲ್ಲ ಅಂತ ರಿಯಲೈಸ್ ಆಯ್ತು. ಇಮಿಡಿಯೇಟ್ಲಿ ದೃಷ್ಟಿನ ಬೇರೆ ಕಡೆ ತಿರುಗಿಸ್ತಾ. ಅಷ್ಟರಲ್ಲಿ ಸಾನ್ಯಾಗೂ ಸಮಥಿಂಗ್ is wrong ಅನ್ನಿಸ್ತು. ಅವಳು ತಕ್ಷಣ ಲೋಷನ್ ಹಚ್ಚೋದನ್ನ ನಿಲ್ಸಿ ತಲೆ ಎತ್ ನೋಡಿದ್ರೆ ಸಾಮ್ರಾಟ್ ಅವಳ ರೂಮಲ್ಲಿ ನಿಂತಿರೋದು ಕಾಣಿಸ್ತು. ಅವಳು ಅದನ್ನ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ತಕ್ಷಣ ಚೇರ್ ಮೇಲಿದ್ದ ಟವಲ್ನ ಎತ್ಕೊಂಡು ತನ್ನ ಕಾಲ್ಗಳನ್ನ ಕವರ್ ಮಾಡ್ಕೊಂಡ್ಲು. ಹೇಯ್, ಏನ್ ಹಾಗ್ ಗುರಾಯಿಸ್ಕೊಂಡ್ ನೋಡ್ತಿದ್ಯಾ, ಆ ಕಡೆ ತಿರ್ಗೋ ಅಂತ ಟೆನ್ಷನಲ್ಲಿ ಕಿರ್ಚ್ಕೊಂಡ್ಲು. ಸಾಮ್ರಾಟ್ ರೋಬೋಟ್ ತರ ಪಟ್ಟಂತ ಟರ್ನ್ ಆದ. ಅವನ ಮುಖ ಆಗ್ಲೇ ನಾಚಿಕೆಯಿಂದ ಕೆಂಪಾಗಿತ್ತು. ಸಾಮ್ರಾಟ್ ಮತ್ತೆ ಸಾನ್ಯಾ ಇಬ್ರಿಗೂ ತಾವ್ ಒಬ್ರನ್ನೊಬ್ರು ಇಷ್ಟಪಡಲ್ಲ ಅನ್ನೋದು ಕ್ಲಿಯರ್ ಆಗಿ ಗೊತ್ತಿತ್ತು. ಆದ್ರೂ ಯಾವ್ದೋ ಒಂದ್ ವಿಷಯ ಅವ್ರನ್ನ ಪರಸ್ಪರ ಅಟ್ರಾಕ್ಟ್ ಆಗೋ ಹಾಗೆ ಮಾಡ್ತಿತ್ತು. ಸಾಮ್ರಾಟ್ ಮನ್ಸಲ್ಲೇ, ನಾನ್ ಮುಂದೊಂದಿನ ಸಾನ್ಯಾಗೆ ಒಳ್ಳೆ ಗಂಡ ಆಗ್ಬೇಕು, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ಈ ದತ್ತ ಫ್ಯಾಮಿಲಿಗೆ ತಕ್ಕ ಅಳಿಯ ಅಂತ ಪ್ರೂವ್ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡ್ದ. ಒಂದು ಸಲ ಸಾಮ್ರಾಟ್ ಏನಾದ್ರೂ ಡಿಸೈಡ್ ಮಾಡ್ದ ಅಂದ್ರೆ ಮುಗೀತು, ಅವನನ್ನ ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇರ್ಲಿಲ್ಲ. ವೈಭವಿ ಜೊತೆ ಬ್ರೇಕಪ್ ಆದ್ಮೇಲೆ ಸಾಮ್ರಾಟ್ಗೆ ಬೇರೆ ಯಾವ ಹುಡುಗಿನೂ ಪ್ರೀತಿ ಮಾಡ್ಬೇಕು ಅಂತ ಅನ್ಸೇ ಇರ್ಲಿಲ್ಲ. ಅವನು ತನ್ನ ಐಡೆಂಟಿಟಿನ ಹೈಡ್ ಮಾಡೋದಕ್ಕೆ ಮತ್ತೆ ತನ್ನ ಅಪ್ಪನ್ ಕೊಂದವ್ರನ್ನ ಕಂಡು ಹಿಡಿಯೋದಕ್ಕೆ ಇಷ್ಟೆಲ್ಲ ಗೇಮ್ ಆಡ್ತಾ ಇದ್ದ ಅಷ್ಟೇ. ಸಾಮ್ರಾಟ್ ಮನ್ಸಲ್ಲೇ ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ದ. ಅಷ್ಟ್ರಲ್ಲಿ ಸಾನ್ಯಾ ಜೋರಾಗಿ, ಏಯ್, ನಿನ್ನನ್ನೇ ಕೇಳ್ತಾ ಇರೋದು, ನನ್ ಪರ್ಮಿಷನ್ ಇಲ್ದೆ ನನ್ ರೂಮ್ ಒಳಗಡೆ ಬರೋದಕ್ಕೆ ಎಷ್ಟೋ ಧೈರ್ಯ ನಿನ್ಗೆ, ಹಾ ಅಂತ ಕಿರ್ಚುದ್ಲು. ಅದು I I am sorry, ನೀನು ಈ ಕಂಡೀಷನಲ್ಲಿ ಇರ್ತೀಯ ಅನ್ಕೊಂಡಿರ್ಲಿಲ್ಲ. ನಾನ್ ಬೇಕು ಅಂತ ಏನ್ ರೂಮ್ ಒಳಗೆ ಬರ್ಲಿಲ್ಲ. ಸುಮಾರು ಸಲ ಡೋರ್ ನಾಕ್ ಮಾಡ್ದೆ, ಬಟ್ ತೆಗಿಲಿಲ್ವಲ್ಲ, ಬೇರೆ ಆಪ್ಷನ್ ಇಲ್ದೆ ಒಳಗಡೆ ಬಂದೆ. ಸಾನ್ಯಾನ ಕನ್ವಿನ್ಸ್ ಮಾಡೋದಕ್ಕೆ ಇಷ್ಟೆಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟವನು ಆಮೇಲೆ ಮನ್ಸಲ್ಲೇ, ಅಲ್ಲ ನಾನು ಇವಳು ಗಂಡ ಅಲ್ವಾ, ನಾನ್ ಯಾಕೆ ಇಷ್ಟೊಂದೆಲ್ಲ ಎಕ್ಸ್ಪ್ಲನೇಷನ್ ಕೊಡ್ಬೇಕು, ಅದ್ರ ಅಗತ್ಯ ಏನಿದೆ ಅನ್ನೋ ಫನ್ನಿ ಥಾಟ್ ಬಂತು. ಆಮೇಲೆ ಕಾನ್ಫಿಡೆನ್ಸಿಂದ, ಜಸ್ಟ್ ಇಮ್ಯಾಜಿನ್, ತಾತ ಏನಾದ್ರೂ ಸಡನ್ ಆಗಿ ರೂಮಿಗೆ ಬಂದ್ರು ಅನ್ಕೋ, ನೀನು ಹಾಗೆ ಅಲ್ಲಿ ಲೋಷನ್ ಹಚ್ಕೋತಾ ಇರ್ತೀಯ. ಆಗ ನಾನು ನಿನ್ನ ನೋಡ್ದೆ ಸುಮ್ಮನೆ ನಿಂತಿದ್ರೆ ಅವ್ರು ಏನ್ ಅನ್ಕೋತಿದ್ರು? ಅವರಲ್ಲ, ಅವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ರು ನನ್ ರೂಮಲ್ಲಿ ನನ್ನ ಹೆಂಡ್ತಿನ ನೋಡ್ದೆ ಮುಖ ತಿರ್ಗಿಸ್ಕೊಂಡಿದ್ರೆ ಏನ್ ಅನ್ಕೊಳಲ್ಲ ಹೇಳು ಅಂದ. ಅಪ್ಪ ತಂದೆ, ನನ್ ತಾತ ನಿಂತರ ಅಲ್ಲ, ಅವರು ಹೇಳ್ದೆ ಕೇಳ್ದೆ ಈ ತರ ಬೇರೆಯವ್ರ ರೂಮ್ಗೆ ಹೋಗಲ್ಲ. ಅವಳು ಕೋಪ ಮಾಡ್ಕೊಂಡಾಗ ಮುದ್ ಮುದ್ದ ಕಾಣಿಸ್ತಾಳೆ ಅಂತಾನೆ ಸಾಮ್ರಾಟ್ ಅವಳನ್ನ ಇನ್ನಷ್ಟು ರೇಗಿಸ್ತಿದ್ದ. ಅವಳ ಜೊತೆ ತರಲೆ ಮಾಡೋದನ್ನ ಅವನು ತುಂಬಾ ಎಂಜಾಯ್ ಮಾಡ್ತಿದ್ದ. ಸಾನ್ಯಾ ಸಿಟ್ಟಲ್ಲಿ, ಇವಾಗ ನನ್ ರೂಮಿಂದ ಹೊರಗಡೆ ನಡಿ, ನಾನ್ ಕರಿಯೋವರೆಗೂ ಒಳಗ್ ಬರ್ಬೇಡ ಅಂದ್ಲು. ಸಾಮ್ರಾಟ್ ಡೀಪಾಗಿ ಉಸಿರೆಳ್ಕೊಂಡು, ಸರಿ ಬೇಗ ರೆಡಿಯಾಗು, ನನಗೆ ಕೆಲ್ಸಕ್ಕೆ ಲೇಟ್ ಆಗ್ತಾ ಇದೆ, ನಾನು ರೆಡಿ ಆಗ್ಬೇಕು. ಹೇಯ್, ನನ್ಗೆ ಆರ್ಡರ್ ಮಾಡೋದಕ್ಕೆ ಬರ್ಬೇಡ, ಇದು ನನ್ ರೂಮು, ನನಗ್ ಮೂಡ್ ಬಂದಾಗ ಡೋರ್ ಓಪನ್ ಮಾಡ್ತೀನಿ. ಅವಳು ಸಾಮ್ರಾಟ್ ಮೇಲೆ ಕಿರ್ಚಾಡಿ ಮುಗಿಸ್ತಿದ್ದಂಗೆ ಹೊರಗಡೆಯಿಂದ, ಸಾನ್ಯಾ, ಬಾಗ್ಲು ತೆಗಿ ಅನ್ನೋ ಸೀರಿಯಸ್ ವಾಯ್ಸ್ ಕೇಳಿಸ್ತು. ಆ ವಾಯ್ಸ್ ಕೇಳಿ ಸಾನ್ಯಾ ಸಾಮ್ರಾಟ್ ಇಬ್ರು ಬೆಚ್ಚಬಿದ್ರು. ಅದು ಬೇರೆ ಯಾರೂ ಅಲ್ಲ, ಶ್ರೀಕಂಠ ದತ್ತ ಅವ್ರದ್ದಾಗಿತ್ತು. ಸಾನ್ಯಾಗಂತೂ ಅವಳ ಹಾರ್ಟ್ ಬಿಟ್ಟು ಅವಳಿಗೆ ಕೇಳಿಸೋಷ್ಟು ಜೋರಾಗಿ ಬಡ್ಕೋತಿತ್ತು. ಮತ್ತೆ ಶ್ರೀಕಂಠ ದತ್ತ ಡೋರ್ ತಟ್ಟಿ, ಸಾನ್ಯಾ, ಆ ಸಾಮ್ರಾಟು ಒಳಗಿದಾನಾ ಅಂತ ಕೇಳಿದ್ರು. ಸಾನ್ಯಾ ಕಣ್ಣು ತಕ್ಷಣ ಸಾಮ್ರಾಟ್ ಮೇಲ್ ಬಿದ್ದು ಸಾಮ್ರಾಟ್ ಮಾತಾಡದೆ ಗಪ್ಚುಪ್ಪಾಗಿ ನಿಂತಿದ್ದ. ಎಲ್ಲಿವರೆಗೂ ಸಾಮ್ರಾಟ್ನ ಕೆಂಗಣ್ಣಿಂದ ಗುರಾಯಿಸ್ತಾ ಇದ್ದ ಅವಳ ಕಣ್ಗಳು ಈಗ ಸಾಮ್ರಾಟ್ ಹತ್ರನೇ ಹೆಲ್ಪ್ ಕೇಳ್ತಾ ಇದ್ವು. ಅವಳು ತನ್ನ ತಾತನ್ ಮುಂದೆ ಒಳ್ಳೆಯವಳಾಗೋದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ ರೆಡಿ ಇದ್ಲು. ಈ ಮದ್ವೆಯಿಂದ ಖುಷಿಯಾಗಿದ್ದೀನಿ, ಸಾಮ್ರಾಟ್ ಜೊತೆ ಚೆನ್ನಾಗಿದ್ದೀನಿ ಅಂತ ಬೇಕಾದ್ರೂ ಡ್ರಾಮಾ ಮಾಡೋದಕ್ ತಯಾರಿದ್ಲು. ಸಾಮ್ರಾಟ್ ಸಾನ್ಯಾ ಕಣ್ಣೋಟನ ಅರ್ಥ ಮಾಡ್ಕೊಂಡು ಜೋರಾಗಿ ಹೇಳ್ದ, ಹಾ ಹೌದು ತಾತ, ನಾನು ಇಲ್ಲೇ ಇದ್ದೀನಿ. ಅದನ್ ಕೇಳಿ ಸಾನ್ಯಾಗೆ ಹೋದ್ ಜೀವ ವಾಪಸ್ ಬಂದ ಹಾಗಾಯ್ತು. ಅಷ್ಟರಲ್ಲಿ ರೂಮ್ ಹೊರಗಡೆಯಿಂದ ಶ್ರೀಕಂಠ ದತ್ತ, ನಾನು ಎರಡ್ ನಿಮಿಷ ಒಳಗ್ ಬರ್ಬೋದಾ? ಸಾನ್ಯಾ ಜೊತೆ ಯಾವ್ದೋ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತ ಕೇಳಿದ್ರು. ಸಾನ್ಯಾ ಫುಲ್ಲು ಟೆನ್ಷನ್ನಲ್ಲಿ, ತಾತ, ಅದು ನಾನ್ ನಾನ್ ಇವಾಗ ರೆಡಿ ಆಗ್ತಿದ್ದೀನಿ ಅಂದ್ಲು. ಸಾಮ್ರಾಟ್ ಸಾನ್ಯನ್ನೇ ನೋಡ್ತಿದ್ದ. ಅವನು ಏನೋ ಹೇಳೋದು ಕೊಟ್ಟ. ಸಾನ್ಯಾ ಹೇಳ್ಬೇಡ ಅಂತ ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ಆದ್ರೂ ಸಾಮ್ರಾಟ್ ಸುಮ್ನಿರ್ಲಿಲ್ಲ. ಹಾ ಹೌದು ತಾತ, ಆಕ್ಚುಲಿ ನಾವಿಬ್ರೂ ರೆಡಿ ಆಗ್ತಿದ್ದೀವಿ ಅಂತ ಕೂಗ್ ಹೇಳ್ದ. ಶ್ರೀಕಂಠ ದತ್ತ ಗದ್ರೋ ಧ್ವನಿಲಿ, ಅಲ್ಲ, ನಿಮ್ಗಿವಾಗ ಬೆಳಗಾಗಿದ್ದು, ಸೂರ್ಯ ಹುಟ್ಟಿ ಎಷ್ಟೊತ್ತಾಯ್ತು, ನೀವಿಬ್ರು ಇನ್ನೂ ರೂಮ್ ಒಳಗಡೆ ಸೇರ್ಕೊಂಡಿದ್ದೀರಲ್ಲ ಅಂದ್ರು. ಆಗ ಸಾನ್ಯಾ ತಬ್ಬಿಬ್ಬಾಗಿ ಸಾಮ್ರಾಟ್ ಕಡೆ ನೋಡಿದ್ಲು. ಸಾಮ್ರಾಟ್ ಇದಕ್ಕೂ ತನಗೂ ಸಂಬಂಧ ಇಲ್ಲ ಅನ್ನೋ ತರ ಭುಜ ಕುಣಿಸ್ತ. ಸಾನ್ಯಾನೇ ತಾತನ್ನ ಕನ್ವಿನ್ಸ್ ಮಾಡೋದಕ್ ಟ್ರೈ ಮಾಡ್ತಾ, ತಾತ ಅದು ನಾವು ಸುಮ್ನೆ ಅಂತ ಏನೋ ಹೇಳೋದಕ್ ಹೋದ್ಲು. ಅದೇ ಸಮಯಕ್ಕೆ ಸಾಮ್ರಾಟ್ ಪಟ್ ಅಂತ ಅವಳ ಹತ್ರ ಬಂದು ಸೊಂಟದ ಸುತ್ತ ಕೈ ಹಾಕಿ ತನ್ ಕಡೆ ಎಳ್ಕೊಂಡ. ಸಾನ್ಯಾ ಅಲ್ಲಿ ಏನಾಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋಷ್ಟ್ರಲ್ಲಿ ಸಾಮ್ರಾಟ್ ಸಾನ್ಯಾ ತುಟಿಗಳ ಮೇಲೆ ತನ್ ತುಟಿ ಇಟ್ಟು ಕಿಸ್ ಮಾಡೋದಕ್ ಶುರು ಮಾಡ್ದ. ಸಾನ್ಯಾ ಶಾಕ್ ಆದ್ಲು. ಹಾಗಾದ್ರೆ ಸಾಮ್ರಾಟ್ ಸಡನ್ ಆಗಿ ಸಾನ್ಯಾಗೆ ಯಾಕೆ ಕಿಸ್ ಮಾಡ್ತಿದ್ದಾನೆ? ಸಾನ್ಯಾ ಈಗ ಹೇಗ್ ರಿಯಾಕ್ಟ್ ಮಾಡ್ತಾಳೆ? ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ತಪ್ಪದೆ ಕೇಳಿ Tiger Returns only on Pocket F M.
ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.